ಏನಿಲ್ಲ, ತುಂಬ ಮಿಸ್ ಮಾಡ್ಕೊತೀವಿ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಯಾವುದು ಮೂವಿ ಈ ಥರ ಎಲ್ಲ ಬರಲ್ಲಲ್ಲ ಅವ್ರದ್ದು, ಅವ್ರ ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ, ಅವ್ರನ್ನ ನೋಡ್ಕೊಂಡು ಬೆಳೆದು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದು. ಇದೇ ಥರ ಮೂವಿ ಬರಲ್ಲ ಅನ್ನೋದೇ ಬೇಜಾರು, ಅದೇ ಮಿಸ್ ಮಾಡ್ಕೊತಾ ಇದ್ದೀವಿ, ಅದಕ್ಕೆ ಅಳು ಬರ್ತಾ ಇದೆ ನನಗೆ.
ಮೇಡಮ್, ಈ ಸಿನಿಮಾ ರಿಲೀಸ್ ಆದಾಗ ನೀವು ಹುಟ್ಟಿದ್ರ ಮೇಡಮ್?
ರೀ ರಿಲೀಸ್ ಹಿಂಗೆ ಆಗ್ತಾ ಇರಲಿ, ನಾನು ಪ್ರತಿ ವರ್ಷ ಕಾಯ್ತಾ ಇರ್ತೀನಿ ಯಾವ ಮೂವಿ ರಿಲೀಸ್ ಮಾಡ್ತಾರೆ, ಯಾವ ಮೂವಿ ರೀ ರಿಲೀಸ್ ಮಾಡ್ತಾರೆ ಅಂತ. ಹೋದ್ಸಲ ಜಾಕಿಗೂ ಅದೇ ಕ್ರೇಜ್ ಇತ್ತು. ಸೊ Appu ನೆಕ್ಸ್ಟ್ ಯಾವುದು ಅಂತ ಕುತೂಹಲ ಇದೆ, ನೋಡೋಣ ಯಾವ್ದು ರಿಲೀಸ್ ಮಾಡ್ತಾರೆ.
ಓಕೆ, Appu ಮೂವಿಲಿ ನಿಮ್ಗೆ ಇಷ್ಟವಾದ ಸೀನ್ ಯಾವುದು?
ಓ ನಿಮ್ ದೇವ್ರ ಅಂತ ಹೇಳ್ತಾರಲ್ಲೋ, ಅದೇ ನನಗಿಷ್ಟ. ಸೊ ಅಷ್ಟೇ, ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ ಹೋಗ್ಲಿ?
ಅದನ್ನ ನೋಡಬೇಕು ಅಂತಲೇ ನಾನು ಫಸ್ಟ್ ಡೇ ಇಲ್ಲ ನನ್ಗೆ ಹೋಗ್ಲೇಬೇಕು ಅಂತ ನಮ್ಮ ಅಪ್ಪನ ಟಿಕೆಟ್ ಸಿಗ್ತಾ ಟಿಕೆಟ್ ಸಿಗ್ತಾ ಅಂತ 1 ಮಂತಿಂದ ಅಷ್ಟು ಕಾಟ ಕೊಟ್ಟಿದ್ದೀನಿ. ಸೊ ಸಿಕ್ಕಿದೆ, ನೋಡಿದ್ದೀನಿ, ತುಂಬ ಖುಷಿ ಆಯಿತು.
ಯಾಕೆ ಪೂರ್ತಿ ಯಾಕೆ ನೋಡ್ಲಿಲ್ಲ?
ನೋಡ್ಬಿಟ್ಟೆ ಬಂದ್ವಿ. ಸೆಕೆಂಡ್ ಸ್ಕ್ರೀನ್ ಆ್ಯಕ್ಚುಲಿ ಫಸ್ಟ್ ಸ್ಕ್ರೀನಲ್ಲಿ ಸ್ವಲ್ಪ ಲೇಟು, ಅರ್ಧ ಎಲ್ಲ ನೋಡಿಬಿಟ್ಟು ಅದಾದ್ಮೇಲೆ ಮೇಲೋಗಿ ನೋಡಿದ್ದಷ್ಟೇ.
ಲೇಟಾ? ಹೌದಾ? ಸರಿ.
ಪವರ್ ಸ್ಟಾರ್ನ ಇವತ್ತು ನಾವು ನೋಡಿಲ್ಲ, ಅವಾಗ ನೋಡಿದ್ವಿ. ಇವತ್ತು ಅದೇ ಕ್ರೇಜು, ಇನ್ನು ಯಾವಾಗಲೂ ಅದೇ ಕ್ರೇಜು ಇರುತ್ತೆ, ಹೋಗುತ್ತೆ ಅಲ್ಲ, ಹೋಗಲ್ಲ. ಇದು ಪವರ್ ಸ್ಟಾರ್, ಪವರ್ ಸ್ಟಾರ್ ಒಬ್ಬರೇ ಅಷ್ಟೇ.
ಪೇಪರ್ ಅಲ್ಲಿ ಅದೇ ಹೆಡ್ಲೈನ್ಸ್. ಪವರ್ ಸ್ಟಾರ್ Puneeth Rajkumar ಗೆ ಜೈ.
ಸೂಪರ್ ಆಗಿದೆ ಬರೋ, ಸೂಪರ್ ಆಗಿದೆ Puneeth Rajkumar Appu ನೋಡಿ, ಸೂಪರ್ ಆಗಿದೆ.
ಇದು ರೀ ರಿಲೀಸ್ ಅಲ್ಲ ಸರ್, ರಿಲೀಸ್ ಆಗಿರೋದು ಇದು ಫಿಲಮ್. ಇದು ಇವಾಗ ಯೂತ್ಗೆ ಇದು ಬಂಬಾಟ್ ಫಿಲಮ್ ಅಶ್ವಿನಿ ಮೇಡಮ್ ಕೊಟ್ಟಿರೋದು ಭಾರಿ ಖುಷಿ ಪಡ್ತಾ ಇದೀವಿ ನಾವು. ಅಶ್ವಿನಿ ಮೇಡಮ್ಗೆ ಇವತ್ತು ಏನು ಹುಟ್ಟುಹಬ್ಬದ ದಿವಸ ಇವತ್ತು ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ತುಂಬ Appu ಅಭಿಮಾನಿಗಳಿಂದ ತುಂಬ ಹೃದಯದ ಧನ್ಯವಾದಗಳು. ತುಂಬ ಒಳ್ಳೆ ಬಂಬಾಟ್ ಮೂವಿ, ಯೂತ್ ಎಲ್ಲ ಬಂದು ನೋಡಬೇಕು, ಥಿಯೇಟ್ರಲ್ಲಿ ಬಂದು ನೋಡ್ಬೇಕಂತ ಕೇಳ್ಕೊತೀನಿ. ಜೈ Appu ಬಾಸ್.
ಅವ್ರ ಡ್ಯಾನ್ಸು, ಅವ್ರ ಆ್ಯಕ್ಷನ್ ಎಲ್ಲ ನೋಡಿ ಭಾಳ ಖುಷಿ ಆಯಿತು. ಡೈಲಿ ಪ್ರತಿ ವರ್ಷ ಈ ಥರ ಅವರು ಹೊಸ ಹೊಸ ಮೂವಿ ರಿಲೀಸ್ ಆದರೆ ನಮಗೂ ನೋಡೋಕೆ ಇಷ್ಟ. ಜೈ Appu.
Appu, Appu, I love you Appu, I love you Appu, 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 I love you Appu. ಗ್ರಹಗಳ ಅಧಿಪತಿ Appu ಬಾಸ್ಕೆ.
ಮೊದಲನೇದಾಗಿ ಅಶ್ವಿನಿ ಮೇಡಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಅಶ್ವಿನಿ ಮೇಡಮ್ದು ಬರ್ತ್ಡೇ. ನೆಕ್ಸ್ಟ್ ಸೋಮವಾರ 50ನೇ ವರ್ಷದ ಹುಟ್ಟುಹಬ್ಬ ನಮ್ಮ ಬಾಸ್ ಪವರ್ ಸ್ಟಾರ್ದು. ಮೊದಲನೇ ಸಿನಿಮಾ ನಮ್ಮ ಬಾಸ್. ಆ ಬ್ಯಾಕ್ ಫ್ಲಿಪ್ ಅವು ಇವು ಯಾರ ಕೈಲಿ ಮಾಡಕ್ ಸಾಧ್ಯನೇ ಇಲ್ಲ. ಕರ್ನಾಟಕಕ್ಕೆ ಒಬ್ಬರೇ ಕಷ್ಟು ಡಾಕ್ಟರ್ Puneeth Rajkumar, ಡಾಕ್ಟರ್ ರಾಜ್ಕುಮಾರ್ಗೆ, ಸಿನಿಮಾದ ಡಾಕ್ಟರ್ ಶಿವಣ್ಣಗೆ.
ಸರ್, ಫಸ್ಟ್ ಮೂವಿ ಹೇಗೆ ಅಂತ Appu ನೋಡಿ ಕಲ್ತ್ಕೋಬೇಕು ಅಷ್ಟು. ಅವಾಗ್ಲೂ ಅಷ್ಟೇ, ಇವಾಗ್ಲೂ ಅಷ್ಟೇ. Appu forever, all ever.
Always we miss you, Appu.
Jai ಜೈ.
Doctor Puneeth Rajkumar
ಏನ್ ಹೇಳೋಣ, ಇನ್ನ ಒಂದ್ 5 ಶೋ ಐತಲ್ಲ, 5 ಶೋನು ಫುಲ್ ಮಾಡ್ತೀವಿ, 5 ಶೋನು ನೋಡ್ತೀವಿ. ಯಾರ್ಯಾರ ಕ್ರೇಜು ಅದು ನಮ್ದು ಇದು ಅಂತ ಇರಲ್ಲ, ಅವ್ರಿಗೆಲ್ಲ ಬರ್ನಾಲ್ ಹಚ್ಕೊಳಕ್ ಹೇಳ್ರಿ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಕ್ ಹೇಳ್ರಿ.
ಒಳ್ಳೆ ಕೇಳಿಸ್ಕೊಳ್ಳಿ, ಇವತ್ತು ವಾಲ್ಪೇಪರ್ ತೋರಿಸ್ತೀನಿ. ಬಾಸ್ ಬಿಟ್ಟಿಂದೇನು ಹಾಕಲ್ಲ ಸರ್. ನೋಡಿ, ಬಾಸ್ ಒಬ್ಬರದೇ ಹಾಕ ನಾನು ಇವತ್ತು ಚೇಂಜ್ ಮಾಡಿಲ್ಲ. ಅವತ್ತಿನ ದಿವಸ ಆಗಿದ್ದು ಇಷ್ಟ ಎಷ್ಟು ಇವತ್ತವರೆಗೂ ಹಂಗೆ ಚೇಂಜ್ ಮಾಡ್ಕೊಂಡಿಲ್ಲ. ಇವತ್ತು ಬದುಕ್ತಾ ಇದ್ದೀನಿ, ಅವ್ರ ಗುಣಗಳ ತಿಳ್ಕೊಂಡು ಬದುಕ್ತಾ ಇದ್ದೀನಿ. ಅದು ನಮಗೆ ಬಾಸ್ ಇನ್ಸ್ಪಿರೇಷನ್ ಅಂದ್ರೆ ಇವರು ಇವರೊಬ್ಬರೇ, ಇನ್ಯಾರು ಇಲ್ಲ. ಅಣ್ಣವ್ರು ಬಿಟ್ರೆ ಇವರೊಬ್ಬರೇ. ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಡಾಕ್ಟರ್ Puneeth Rajkumar ಗೆ, ಕರ್ನಾಟಕ Appu ಬಾಸ್ಗೆ ಜೈ.